Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೊಂದು ಕೆಲವೊಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಅದರ ಜೊತೆ ಜೊತೆಗೆ ಡೈಲಿ ವ್ಲಾಗ್ನ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಅದನ್ನು ಕೂಡ. ಪಾಪುಗೆ ನಾನು ಎಣ್ಣೆ ಅಂಗಡಿ ಕರ್ಕೊಂಡು ಹೋಗಿದ್ನಲ್ಲ, ಅದು ತುಂಬ ಜನ ಡೀಟೇಲ್ಸ್ನ ಕೇಳ್ತಾ ಇದ್ರಿ. ಅದರದ್ದು ಕೂಡ ಇದರಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲಿ ಬರುತ್ತೆ ಲೊಕೇಶನು ಏನು ಅಂತ ಹೇಳಿಬಿಟ್ಟು ನೀವು ಅದನ್ನು ಚೆಕ್ ಮಾಡ್ಬೋದು. ಆ್ಯಂಡ್ ಇವತ್ತಿನ ನನ್ನ ಒಂದು ಇನ್ಫಾರ್ಮೇಷನ್ ನಿಮಗೆ ಏನಂತ ಹೇಳಿದರೆ, ನನಗೆ ಸುಮಾರು ಕಾಮೆಂಟಲ್ಲಿ ನೀವು ಪಾಪುಗೆ ತುಂಬ ಕೆಮ್ಮಾಗಿತ್ತಲ್ಲ, ಒಂದು 15 ದಿವಸದವರೆಗೂ ಕೆಮ್ಮಾಗಿತ್ತಲ್ಲ, ಯಾವ ಥರ ಫುಡ್ ರೋಟೀನ ನೀವು ಫಾಲೋ ಮಾಡ್ತಾಯಿದ್ರಿ ಅವಳಿಗೆ ಅಂತ ನೀವು ಕೇಳಿದ್ರಿ. ಸೊ ಇದು ತುಂಬ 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 ಇಂಪಾರ್ಟೆಂಟ್ ವಿಷಯ ಆಯಿತಾ. ಏನಂತ ಹೇಳಿದ್ರೆ, ನೀವು ಮಕ್ಳಿಗೆ ಕೆಮ್ಮು ಬಂದಾಗ ಎಲ್ಲ ಥರ ಫುಡ್ಡು ಹಾಗೆ ಆರಾಮಾಗಿ ಕೊಡೋದಕ್ಕಾಗೋದಿಲ್ಲ. ಆಮೇಲೆ ತುಂಬ ಸೆನ್ಸಿಟಿವ್ ಇರುತ್ತೆ. ನಮ್ಮದಾದ್ರೂ ಯಾರ್ದಾದ್ರೂ ಅಷ್ಟೇ ಗಂಟ್ಲು ತುಂಬ ಸೆನ್ಸಿಟಿವ್ ಆಯಿತಾ. ಏನಾದರೂ ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಅದು ಅಷ್ಟು ಸಪೋರ್ಟ್ ಮಾಡಲ್ಲ ಬಾಡಿಗೆ, ಆ್ಯಂಡ್ ತುಂಬ ವೀಕ್ ಮಾಡಾಕ್ಬಿಡುತ್ತೆ ಕೆಮ್ಮೆಲ್ಲ ಬಂದರೆ. ಸೊ ನನಗೇನಂತ ಹೇಳಿದ್ರೆ, ಪಾಪುಗೆ ಕೆಮ್ಮು ಬಂದಾಗ ಒಂದು ಈಗ ಅವಳು ಏನು ರೆಗ್ಯುಲರಾಗಿ ಊಟ ಮಾಡ್ತಾಳೋ ಅದೆಲ್ಲ ಕೊಡೋಕ್ಕಾಗಲ್ಲ. ಅವಳು ಇವಾಗ if in case ಒಂದು ಟೈಮ್ ಊಟ ಮಾಡಿಲ್ಲ ಅಂತ ಹೇಳಿದ್ರೆ, ಒಂದು ಬನ್ನು, ಬ್ರೆಡ್ಡು, ಇನ್ನೊಂದು ಏನಾದರೂ ಬಿಸ್ಕೆಟು ಎಂಥದ್ದಾದರೂ ಕೊಟ್ಬಿಟ್ಟು ಅವಳಿಗೆ ಹೊಟ್ಟೆ ತುಂಬಿಸ್ತೀವಿ ಆಯಿತಾ. ಬಟ್ ಆ ಟೈಮಲ್ಲಿ ಏನೂ ಕೊಡೋಂಗಿಲ್ಲ. ಹೆಂಗೆ ಅವಳಿಗೆ ಹೊಟ್ಟೆ ತುಂಬಿಸೋದು, ಹೆಂಗೆ ಅವಳು ಊಟನೇ ಬಿಟ್ಬಿಟ್ಟಿದ್ಲು ಕಂಪ್ಲೀಟಾಗಿ ಆಯಿತಾ. ಸೊ ನನಗೆ ಪರ್ಸ್ನಲಾಗಿ ಅಂತ ನಾನು ಅವಳಿಗೇನು ಫುಡ್ ರೋಟೀನ್ ಫಾಲೋ ಮಾಡಿದ್ದೇನೆ, ಡಾಕ್ಟರ್ ಸ್ಟ್ರಿಕ್ಟಾಗಿ ಹೇಳಿದರು, ಅವಳಿಗೆ ಏನೇ ಕೊಟ್ಟರು ನೀವು ಬಿಸಿ ಬಿಸಿದು ಕೊಡಬೇಕು ಅಂತ ಹೇಳಿಬಿಟ್ಟು. ಅಂದರೆ ಗಂಟ್ಲಿಗೆ ತಣ್ಣಗಿರೋದು ಏನೂ ಹೋಗಬಾರ್ದು, not even water, juice ಅಥವಾ ಬೇರೆ ಏನೇ ಎಂಥದೇ ಆದರೂ ಕೋಲ್ಡ್ ಇರೋ ಅಂಥದ್ದು ಅವಳಿಗೆ ಥ್ರೋಟಿಗೆ ಹೋಗ್ಬಾರ್ದು ಅಂತ ಹೇಳಿದರು. ಏನು ಕೊಡೋದು ಏನು, ಯಾಕೆಂದರೆ ಅವಳು ದಿನಕ್ಕೆ ಒಂದು ಸರಿನಾದರೂ ಆ ಫ್ರೂಟಿ ಜ್ಯೂಸ್ ಬೇಕು ಅಂತ ಕೇಳೋಳು. ಇವಾಗ ಅದು ಮರ್ತೋಗ್ಬಿಟ್ಟಿದ್ದಾಳೆ ಜ್ಯೂಸು, ಇಷ್ಟು ದಿವಸ ಗ್ಯಾಪ್ ಮಾಡೋದನ್ನೆಲ್ಲ ಮರ್ತೋಗ್ಬಿಟ್ಟಿದ್ದಾಳೆ. ಬಟ್ ಅದಕ್ಕಿಂತ ಮುಂಚೆ ಡೈಲಿ ನಮ್ಮ ಮಮ್ಮಿಗೆ ತಲೆ ತಿಂತಿದ್ಲು, ನಂಗೆ ಜ್ಯೂಸ್ ಬೇಕು, ಫ್ರೂಟಿ ಜ್ಯೂಸ್ ಬೇಕು ಅಂತ ಹೇಳ್ಬಿಟ್ಟು ಆಯಿತಾ. ಸೊ ಹಾಗೆ ಅಂಥದ್ದೇನಾದರೂ ಅಥವಾ ಒಂದು ಚಾಕ್ಲೇಟ್ ಏನಾದ್ರು ಮನೇಲಿದೆ ಅದನ್ನು ತಿಂದುಬಿಡೋದು, ಹಂಗೆಲ್ಲ ಮಾಡೋಳು. ಇವಾಗ ಒಂದು 15 ದಿವಸ ಏನಾಯ್ತಂತ ಹೇಳಿದರೆ, ಅವಳಿಗೆ ಕಂಪ್ಲೀಟಾಗಿ ಅದನ್ನೆಲ್ಲ ಸ್ಟಾಪ್ ಮಾಡಿದ್ದು ನಾವು. ಅದು ಹೆಂಗೆ ಮರ್ಸಿದ್ವೋ ಅದು ಏನೋ ಗೊತ್ತಿಲ್ಲ. ಇವಾಗಲೂ ಒಂದೊಂದು ಏನಾದ್ರು ತೋರಿಸ್ಬಿಟ್ರೆ, ಎಕ್ಲೇರ್ಸ್ ಚಾಕ್ಲೇಟ್ಸ್ ಎಲ್ಲ ಬರುತ್ತಲ್ಲ, ಅದೆಲ್ಲ ತೋರಿಸ್ಬಿಟ್ರೆ ತಿಂದ್ಬಿಡ್ತಾಳೆ. ಬಟ್ ತುಂಬ ಅವಾಯ್ಡ್ ಮಾಡಬೇಕು ಕೆಮ್ಮಿರೋ ಟೈಮಲ್ಲಿ ನೀವು ಏನೂ ಕೊಡಬಾರ್ದು. ನಾನು ಅವಳಿಗೆ ಬೆಸ್ಟು ಟ್ರೈ ಮಾಡಿದ್ದು ಏನಂತ ಹೇಳಿದ್ರೆ, ಹನಿ ಬರುತ್ತಲ್ವಾ, ಜೇನುತುಪ್ಪನ ದಿನಕ್ಕೆ ಒಂದು ಸ್ಪೂನ್ ತಿನ್ನಿಸ್ತಾ ಇದ್ದೆ. ಸೊ that ಒಂದು ಸ್ವಲ್ಪ ಇರಿಟೇಷನ್ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಒಂದು ಅರ್ಧ ಸ್ಪೂನು, ರಾತ್ರಿ ಒಂದು ಅರ್ಧ ಸ್ಪೂನ್ ಅವಳಿಗೆ ತಿನ್ನಿಸ್ತಾ ಇದ್ದೆ ಆಯಿತಾ. ಸೊ ಜೇನುತುಪ್ಪ ತಿನ್ನಿಸೋದ್ರಿಂದ ಕೆಮ್ಮು ಕ್ಲಿಯರ್ ಆಗುತ್ತೆ ಬೇಗನೆ ಮಕ್ಕಳಿಗೆ. ಅದ್ರ ಜೊತೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಅದು ನಾನು ಟ್ರೈ ಮಾಡ್ತಾ ಇದ್ದೆ. ನಾನು ಅವಳಿಗೆ ಯಾವಾಗೂ ಟ್ರೈ ಮಾಡಿರಲಿಲ್ಲ, because ಬೆಳ್ಳುಳ್ಳಿ ತುಂಬ ಖಾರ, ಹೆಂಗೆ ತಿನ್ಸೋಕ್ಕಾಗತ್ತೆ ಮಕ್ಕಳಿಗೆ ಅಲ್ವಾ. ಸೊ ಹಾಗಾಗಿ ಅದನ್ನು ನಾನು ಟ್ರೈ ಮಾಡ್ತಿದ್ದೆ. ಯಾವುದಕ್ಕೂ ಇರಲಿ ಅಂತ ಹೇಳ್ಬಿಟ್ಟು ಅವಳಿಗೂ ಹಾಕ್ತಾಯಿದ್ದೆ. ಅದಾದಮೇಲೆ ಅವಳದು ಮೆಡಿಸಿನ್ನು ಡಾಕ್ಟರ್ ಬರ್ಕೊಟ್ಟಿದ್ದ ಮೆಡಿಸಿನ್ ಹಾಕ್ತಾಯಿದ್ವಿ, ನೆಬ್ಯುಲೈಸೇಷನ್ ಕೊಡ್ತಾಯಿದ್ವಿ. ಸೊ ಇದೆಲ್ಲ ಮಾಡಾದಮೇಲೆ ಅವಳ ಫುಡ್ಗೆ ಬಂದರೆ ಅವಳಿಗೆ ಪಾಸ್ತಾ ಆ್ಯಂಡ್ ಮ್ಯಾಗಿ ಇದೆಲ್ಲ ಪ್ರಾಸೆಸ್ ಫುಡ್ಡು ಇದೆಲ್ಲ ಎಲ್ಲ ನನಗೂ ಗೊತ್ತು. ಬಟ್ ನನ್ನ ಮಗುಗೆ ಏನಾದ್ರು ಹೊಟ್ಟೆ ತುಂಬಬೇಕಲ್ವ, ಅವಳಿಗೆ ಅನ್ನನೇ ಊಟ ಮಾಡಿಲ್ಲ ಫ್ರಮ್ ಪಾಸ್ಟ್ 15 ಡೇಸಿಂದ ನಾನು ನೋಡಿರೋದು. ಅವಳು ಅನ್ನನೇ ತಿಂದಿಲ್ಲ. ಮತ್ತು ರೊಟ್ಟಿ ಚಪಾತಿ, ನಮ್ಮ ಮನೇಲಿ ರೊಟ್ಟಿಗಳು ತುಂಬ ಮಾಡ್ತೀವಿ, ರಾಗಿ ರೊಟ್ಟಿ ಮಾಡ್ತೀವಿ, ರವೆ ರೊಟ್ಟಿ ಮಾಡ್ತೀವಿ. ಬಟ್ ಅದೇನು ಕೊಡೋಂಗಿಲ್ಲ. ಅದೆಲ್ಲ ಕೊಟ್ಟರೆ ಏನಾಗುತ್ತೆ, ಕೆಮ್ಮಿನ್ನ ಟ್ರಿಗರ್ ಆಗುತ್ತೆ, ಮಕ್ಳಿಗೆ ಹೋಗೋದೇ ಇಲ್ಲ ಅದು. ಸೊ ಹಾಗಾಗಿ ಬಿಸಿ ಬಿಸಿ ಕೊಡಬೇಕು ಅಂತ ಹೇಳಿದ್ರೆ ವಿತೌಟ್ ಆಯಿಲು ಹಂಗೆ ಕೊಟ್ಟರೆ, ಸೊ ನಾನು ಮಾಡ್ತಾಯಿದ್ದೆ ಹಾಗೇನೆ ಪಾಸ್ತಾ ಮಾಡಿಕೊಡ್ತಾಯಿದ್ದೆ. ಪಾಸ್ತಾ ಅಂದರೆ ರೆಡಿ ಪಾಸ್ತಾ ಬರುತ್ತಲ್ಲ ಅದಲ್ಲ, ಅದ್ರೊಳಗೆ ಪೌಡ್ರೆಲ್ಲ ಅದಲ್ಲ. ಸೊ ಪಾಸ್ತಾ ಶಾಪಿಂದ ತೊಗೊಂಡು ಬಂದು ಮನೇಲೇ ನೀವೇ ಪ್ರಿಪೇರ್ ಮಾಡಿಬಿಟ್ಟು ಮಾಡೋದು, ಪಾಸ್ತಾ ಮಾಡ್ತಾಯಿದ್ದೆ. ಆ ಪಾಸ್ತಾಕ್ಕೆ ಬ್ರೋಕೊಲಿ ಮತ್ತು ಸ್ವೀಟ್ ಕಾರ್ನ್ ಬರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಸಣ್ಣದಾಗಿ ಚಾಪ್ ಮಾಡಿಬಿಟ್ಟು ಅದನ್ನು ಹಾಕ್ಕೊಡ್ತಿದ್ದೆ. ಸೊ that ಸ್ವಲ್ಪ ಸ್ಟ್ರೆಂತ್ ಸಿಗಲಿ ಅಂತ ಹೇಳಿಬಿಟ್ಟು. ಸೊ ಹಿಂಗೆ ಮಾಡಿ ಬರೀ ಪಾಸ್ತಾ ಮ್ಯಾಗಿ ಪಾಸ್ತಾ ಮ್ಯಾಗಿ ಇಷ್ಟೇ ಕೊಟ್ಟಿರೋದು ನಿಜವಾಗ್ಲೂ ನಾನು ಇಷ್ಟು ದಿವಸ. ನೀವು ಏನು ಬೇಕಾದ್ರೂ ಅಂದ್ಕೊಳ್ಳಿ, ಬಟ್ ಆಸ್ ಅ ಮದರ್ ನನಗೆ ಅವಳಿಗೆ ಏನಾದರೂ ಹೊಟ್ಟೆ ತುಂಬಬೇಕು, ಅವಳಿಗೆ ಒಂದು ಸ್ವಲ್ಪ ಅವಳಿಗೆ ಒಂಚೂರು ಸ್ಟ್ರೆಂತ್ ಇರಬೇಕು, ಫುಲ್ಲು ತೆಳ್ಳಗಾಗ್ಬಿಟ್ಟಿದ್ಲು, ಒಂಚೂರು ಸ್ಟ್ರೆಂತ್ ಬೇಕು ಅಂತ ಹೇಳ್ಬಿಟ್ಟು ನಾನು ಆ ಥರ ಕೊಡ್ತಾಯಿದ್ವಿ. ಮತ್ತು ಅವಳು ನಾರ್ಮಲ್ ಡೇಸಲ್ಲಿ ಅವಳ ಫುಡ್ ರೂಟೀನಿಗೆ ಕಂಪ್ಲೀಟ್ಲಿ ಡಿಫ್ರೆಂಟು. ಜ್ಯೂಸ್ ಕುಡಿತಾಳೆ, ಆರೆಂಜ್ ಜ್ಯೂಸು, ವಾಟರ್ ಮೆಲನ್ನು, ಎಲ್ಲ ಥರ ಫ್ರೂಟ್ಸು ತಿಂತಾಳೆ ಎಲ್ಲ. ಅವಳು ನಾರ್ಮಲ್ ಡೇಸಲ್ಲಿ ಇದ್ದಾಗ ಅವಳದು ಹಂಗಿರುತ್ತೆ ಆಯಿತಾ. ಸೊ ಎಂತೆಂಥ ಕೋಲ್ಡ್ ಟೈಮಲ್ಲೂ ಐಸ್ ಕ್ರೀಮ್ ತಿಂದಿದ್ದಾಳೆ, ಹಣ್ಣು ತಿಂತಾಳೆ. ಬಟ್ ಅವಳಿಗೆ ಇವಾಗ ಕೆಮ್ಮು ಬಂದಾಗ ಅವಳಿಗೆ ಒಂದು ಆ್ಯಪಲ್ ಕೊಟ್ಟಿಲ್ಲ ನಾವು, ಒಂದು ಏನೂ ಕೊಟ್ಟಿಲ್ಲ. ಎಂಥದಂದರೆ ಲಿಟ್ರಲಿ ಎಂಥದ್ದು ಕೊಟ್ಟಿಲ್ಲ ನಾವು ಅವಳಿಗೆ ಸ್ಟ್ರೆಂತ್ ಬರೋದಕ್ಕೆ. ಅದಾದಮೇಲೆ ಮಿಲ್ಕ್ ಕೊಡ್ತಾಯಿದ್ವಿ. ಮಿಲ್ಕ್ ತುಂಬ ಕಫ ಆಗುತ್ತೆ. ನಾನು ಮೊದಲಿಂದನೂ ಅದೇ ಹೇಳ್ತಾ ಬಂದಿರೋದು, ಮಿಲ್ಕು ಎಷ್ಟು ಕೊಡ್ತೀವೋ ಮಕ್ಳಿಗೆ ಅಷ್ಟು ಡೇಂಜರಸ್ ಅದು ಆನೆಸ್ಟ್ಲಿ. ಬಟ್ ಅದು ಬೆಳೀತಾ ಬೆಳೀತಾ ಮಕ್ಳಿಗೆ ಅದನ್ನು ಅವಾಯ್ಡ್ ಮಾಡೋದು ತುಂಬ ಕಷ್ಟನೇ. ಇವಳಿಗೆ ಒನ್ ಟೈಮ್ ಕೊಡ್ತೀವಿ ಮಿಲ್ಕ್ ಅಷ್ಟೇ, ಬಟ್ ಸ್ಟಿಲ್ ಆ ಒನ್ ಟೈಮ್ ಮಿಲ್ಕೇನೆ ಇಷ್ಟು ಕಫ ಆಗಿರೋದು, ಫುಲ್ ಬ್ಲಾಕೇಜ್ ಆಗಿದೆ ಅವಳಿಗೆ. ಸೊ ನಾನು ನಿಮಗೆ ಹೇಳೋದು ಒಂದೇ, ಎಷ್ಟು ಸಾಧ್ಯನೋ ಅಷ್ಟು ಬೇಗ ಮಿಲ್ಕ್ನ ಕಟ್ ಆಫ್ ಮಾಡಿ ಮಕ್ಕಳ ಲೈಫಿಂದ. ಅದರಿಂದ ತುಂಬ ಒಳ್ಳೆಯದಾಗತ್ತೆ, ಮಕ್ಕಳು ಊಟ ಚೆನ್ನಾಗಿ ಮಾಡ್ತಾರೆ ಅಷ್ಟೇ. ಬಟ್ ನನಗೆ ಮಿಲ್ಕ್ದು ಪ್ರಾಬ್ಲಮ್ ಎಲ್ಲ ಆಯಿತು ಗೊತ್ತಾ, ನಾವು ಕಿರಣ್ ಮನೆಗೆ ಹೋಗಿದ್ವಲ್ಲ, ಆವಾಗ ಅಲ್ಲಿ ಅವಳಿಗೆ ಊಟ ನಾವು ಮಾಡ್ಸೋಕ್ಕಾಗ್ತಾ ಇರಲಿಲ್ಲ ಕರೆಕ್ಟಾಗಿ. ಅಂದರೆ 11 ಡೇಸ್ ಅವ್ರ ಮನೇಲಿ ಏನೂ ಮಾಡೋಂಗಿರ್ಲಿಲ್ಲ. ವಾಪಸ್ ನಾವು ಇಲ್ಲಿಗೆ ಬಂದಿದ್ದು ಮತ್ತೆ ಅಲ್ಲಿಗೆ ಹೋಗೋದು ಬರೋದು ಹೋಗೋದು ಬರೋದು ಆಗ್ತಿತ್ತಲ್ಲ, ಆ ಟೈಮಲ್ಲಿ ಅವಳಿಗೆ ಏನಾಗ್ಬಿಡ್ತು, ಕಂಟಿನ್ಯೂಸ್ ಆಗಿ ಬರೀ ಮಿಲ್ಕೆ, 3 ಟೈಮು ಬರೀ ಮಿಲ್ಕೆ ಕೊಡೋ ಥರ ಪ್ರಾಬ್ಲಮ್ ಆಯಿತು ನಮಗೆ ಆಯಿತಾ. ಸೊ ಹಾಗಾಗಿ ಅವಾಗ ಅದು ಮೋಸ್ಟ್ಲಿ ಕಫ ಟ್ರಿಗರ್ ಆಗಿರೋದು ಅವಳಿಗೆ ಇನ್ನೂ ಅದು ಕ್ಲಿಯರ್ ಆಗ್ತಾಯಿಲ್ಲ. ಅದಕ್ಕಿಂತ ಮುಂಚೆ ನಾವು ಒಂದೇ ಟೈಮ್ ಕೊಡೋದು, ಇವಾಗಲೂ ಅಷ್ಟೇ ನಮ್ಮ ಮನೇಲಿ ಅವಳಿಗೆ ಒಂದೇ ಟೈಮ್ ಮಿಲ್ಕ್ ಕೊಡೋದು, ಬೇರೆ ಟೈಮಲ್ಲಿ ನಾನು ಮಿಲ್ಕೇ ಅವಳಿಗೆ ಆಫರ್ ಮಾಡೋದಿಲ್ಲ. ಸೊ ಮಿಲ್ಕಿಂದ ಯಾವುದೇ ರೀತಿ ಏನಂದ್ರೆ ಏನೂ ಯೂಸ್ ಇಲ್ಲ. ಪ್ಲೇನ್ ಮಿಲ್ಕ್ ಅಂತೂ ಕೊಡಲೇಬೇಡಿ. ಪ್ಲೇನ್ ಮಿಲ್ಕ್ ಕೊಡೋದ್ಕಿಂತ ಅದಕ್ಕೊಂಚೂರು ಅರಿಶಿನ, ಜೇನುತುಪ್ಪ ಇಲ್ಲ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಅವ್ರದ್ದು ಇದು ಪೀಡಿಯಾಶೋರೆಲ್ಲ ಬರುತ್ತಲ್ಲ, ಪೀಡಿಯಾಶೋರು ಅದನ್ನು ಹಾಕ್ಬಿಟ್ಟು ಕೊಟ್ಟರೆ, ಇನ್ನು ಮಿಕ್ಸ್ ಮಾಡಿಬಿಟ್ಟು ಕೊಟ್ಟರೆ ಓಕೆ. ಬಟ್ ಅದು ಡೇಂಜರೇ.
ನಾನಂತೂ ಪ್ರಿಫರೇ ಮಾಡಲ್ಲ. ಮಿಲ್ಕ್ ಯಾರು ನೀವು ಅಭ್ಯಾಸ ಮಾಡಿದ್ದೀರಾ ಅದು ನಿಮಗೆ ಇವಾಗಲ್ಲ, ಇನ್ನು ಮಕ್ಕಳಿಗೆ 2 ವರ್ಷ ಕಂಪ್ಲೀಟ್ ಆಗ್ತಿದ್ದಂಗೆ ಪ್ರಾಬ್ಲಮ್ಗಳು ಬರುತ್ತೆ. ಒಂದೊಂದೇ ಒಂದೊಂದೇ, ಅಂತಿಂಥ ಪ್ರಾಬ್ಲಮ್ಸ್ಗಳು ಬರಲ್ಲ. ಸ್ಪೆಷಲಿ ಕಫ ಮತ್ತು ಯಾವ ಮಕ್ಕಳಿಗೆ ವೀಸಿಂಗ್ ಪ್ರಾಬ್ಲಮ್ ಎಲ್ಲ ಇರುತ್ತೆ ಅಂಥ ಮಕ್ಕಳಿಗೆ it's very very dangerous. ಮಿಲ್ಕನ್ನ cut off ಮಾಡಿ ಲೈಫಿಂದ. ಇಷ್ಟು ನೀವು ಪಾಸ್ತಾ, ಬಿಸಿ ಬಿಸಿ ಪಾಸ್ತಾನೋ ಮ್ಯಾಗಿ ಅದೆಲ್ಲ ಕೊಡಿ. ಅದೊಂದು ಸ್ವಲ್ಪ ದಿವಸ ಕಷ್ಟನೇ, ಆಮೇಲೆ ಅವ್ರು ಸರಿ ಹೋದ್ಮೇಲೆ ಆರಾಮಾಗಿ ನೀವು ಮನೆ ಊಟನ ಕೊಡ್ಬೋದು ಮಕ್ಳಿಗೆ, ಆಯಿತಾ? ಅದು ಬಿಟ್ಟು ಒಂದೇ ಒಂದು ಚೂರು ಬಿಸ್ಕೆಟ್ ಆಗಲಿ ಅದಾಗಲಿ ಇದಾಗಲಿ ಏನೇನು ಕೊಡಬೇಡಿ. Because ಅವ್ರು ನರಳೋದನ್ನು ನೋಡೋದಕ್ಕಾಗಲ್ಲ ಆನೆಸ್ಟ್ಲಿ. ಪಾಪ ನಿದ್ದೆಗೆ ಹಿಂಗೆ ಹೋಗಿರ್ತಾರೆ, ಕೆಮ್ಮು ಜಾಸ್ತಿ ಆಗುತ್ತೆ. ಅದು ಯಾವ ಪೇರೆಂಟ್ಸ್ಗೂ ಇಷ್ಟ ಆಗಲ್ಲ ನೋಡೋದಕ್ಕೆ. ಒಂಥರ ನನಗೂ ಸಿಕ್ಕಾಪಟ್ಟೆ ಇವತ್ತಿಗೂ ಅಷ್ಟು ಅವಳಿಗೆ ಇನ್ನೂ ಕೆಮ್ಮು ಕಮ್ಮಿನೇ ಆಗ್ತಿಲ್ಲ. ಬಟ್ ಇವಾಗಲೂ ಅವಳು ತಿಂತಿರೋದು ಅದೇ pasta, Maggi, pizza without oil ಏನು ಸಿಗುತ್ತೋ ಅದನ್ನು ಕೊಡ್ತಾಯಿದ್ದೀನಿ ಅಷ್ಟೇ. ಸಿ, ನಿಮಗೆ ಆ್ಯಸ್ ಅ ಪೇರೆಂಟ್ಸ್ ನಿಮಗೆ ಗೊತ್ತಿರಬೇಕು ನಿಮ್ಮ ಮಗುಗೆ ಏನು ಕೊಟ್ಟರೆ ಬೆಟರ್ ಅನ್ನೋದು ನಿಮಗೆ ಚಾಯ್ಸ್ ಗೊತ್ತಿರಬೇಕು. ಅದು ಬಿಟ್ಟರೆ ನಾನು ಇನ್ನು ಬೇರೆ ಟ್ರೈ ಮಾಡಿದಂದರೆ ನಾನ್ ವೆಜ್ಜಲ್ಲಿ ಚಿಕನ್ ಕೊಡ್ತಾಯಿದ್ದೆ. ಚಿಕನ್ನ ಬರೀ ರಾ ಹಾಗೆ ಬೇಯಿಸ್ಬಿಟ್ಟು ಉಪ್ಪು ಹಾಕಿ ಅರಿಶಿನ ಹಾಕಿಬಿಟ್ಟು ಚಿಕನ್ ಕೊಟ್ಟಿದ್ದೀನಿ. ಆ ರೀತಿ ಚಿಕನ್, ಮಟನ್, ಫಿಶ್ ಎಲ್ಲ ಕೊಡ್ತೀನಿ. ಅದೇನೋ ಅದರಲ್ಲಿ ಯಾವುದೋ ಆಯಿಲೆಲ್ಲ ನಾನೇನು ಹಾಕಲ್ಲ, ಜಸ್ಟ್ ನೀರು ಹಾಕ್ಬಿಟ್ಟು ಬೇಯಿಸ್ತೀನಿ, ಸ್ಟೀಮಲ್ಲಿ ಬೇಯಿಸ್ತೀನಿ. ಫಿಶ್ ಆದರೆ ಬೇಯಿಸ್ಬಿಟ್ಟು ಹಾಗೆ ಉಪ್ಪು ಮತ್ತು ಒಂಚೂರು ಕಾಳು ಮೆಣಸು ಮತ್ತೊಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಹಾಗೆ ಕೊಡ್ತೀನಿ ಅವಳಿಗೆ, ಓಕೆನಾ? ಸೊ ಆ ರೀತಿ ಇದನ್ನು ಟ್ರೈ ಮಾಡಿ, ಡೆಫಿನೆಟ್ಲಿ ನಮಗೆ ಹೆಲ್ಪ್ ಆಗ್ಬೋದು ಇದು, ಓಕೆನಾ? Thank you and ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಪಾಪು ಇವಾಗ ವೆದರ್ ಚೆನ್ನಾಗಿರೋದ್ರಿಂದ ಪಾಪುನ ಸ್ವಲ್ಪ ಹೊರಗಡೆ ಬಿಡ್ತಾ ಇದ್ದೀನಿ ನಾನು. ಈ ಸಮ್ಮರಲ್ಲೆಲ್ಲ ನಾನು ಜಾಸ್ತಿ ಹೊರಗಡೆ ಬಿಡೋದಿಲ್ಲ ಪಾಪುನ. ಏನಂತ ಹೇಳಿದ್ರೆ ಸಮ್ಮರಲ್ಲಿ ಮಕ್ಕಳಿಗೆ ಬೇಗ ಬಾಡಿ ಡಿಹೈಡ್ರೇಷನ್ ಆಗುತ್ತೆ. Because ಅವ್ರಿಗೆ ಗೊತ್ತಿಲ್ಲ ಟೈಮ್ ಟು ಟೈಮ್ ನಾವು ನೀರು ಕುಡಿಬೇಕು, ನಾವು ಟೈಮ್ ಟು ಟೈಮ್ ನಮ್ಮ ಬಾಡಿನ ಹೈಡ್ರೇಟಾಗಿ ಇಟ್ಕೋಬೇಕಂತ ಅವ್ರಿಗೆ ಗೊತ್ತಿಲ್ಲ. ಸೊ ಆ್ಯಸ್ ಎ ಪೇರೆಂಟ್ಸ್ ನಾವು ಎಷ್ಟು ಕುಡಿಸ್ಬೋದು ಅಷ್ಟು ಕುಡಿಸ್ಬೋದು. ಅವ್ರಿಗೂ ಅದು ಇಷ್ಟ ಆಗಬೇಕು ನೀರು. ಕೆಲವು ಮಕ್ಕಳು ಕುಡಿತವೆ, ಕೆಲವು ಮಕ್ಕಳು ಕುಡಿಯಲ್ಲ. ಸೊ ಸಮ್ಮರಲ್ಲಿ ಆದಷ್ಟು ನಾನು ಪಾಪುನ ಹೊರಗಡೆ ಬಿಡೋದಿಲ್ಲ. ಈಗ ಒಂಚೂರು ತಣ್ಣಗಿದೆ ವೆದರ್, ಸ್ವಲ್ಪ ಪರವಾಗಿಲ್ಲ, ಒಂದು ಸ್ವಲ್ಪ ಚೆನ್ನಾಗೆ ಕೂಲಾಗಿದೆ. ಹಾಗಾಗಿ ಅವಳನ್ನ ಹೊರಗಡೆ ಬಿಡ್ತಾ ಇದ್ದೀನಿ, ವಾಕಿಂಗ್ ಮಾಡಿಸ್ತೀನಿ ಸಂಜೆ ಟೈಮು, ಇಲ್ಲಾಂದರೆ ಬೆಳಗ್ಗೆ ಟೈಮು ಅವಳಿಗೆ ವಾಕಿಂಗ್ ಮಾಡಿಸ್ತಾ ಇರ್ತೀನಿ. ಸೊ this is how ನಮ್ಮ ಡೇ ಟು ಡೇ ಲೈಫ್ ಇವಾಗ ಸಮ್ಮರ್ ಮುಗಿಸ್ತಾ ಮುಗಿಸ್ತಾ ಸ್ಟಾರ್ಟ್ ಆಗ್ತಾ ಇದೆ ಈಗ. ಹಿಂಗೆ ಚೆನ್ನಾಗಿ ಅನ್ನಿಸ್ತಿದೆ. ಬೆಂಗಳೂರಲ್ಲಿ ಮಳೆ ಆಗ್ತಿದೆ ಎಲ್ಲ ಕಡೆ. ಆಮೇಲೆ ಮದರ್ಸ್ ಡೇದು ನಾನು ಒಂದು ವ್ಲಾಗ್ನ ಅಪ್ಲೋಡ್ ಮಾಡಿರಲಿಲ್ಲ, ಅದನ್ನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ಇದರಲ್ಲೇ. ಅವತ್ತಿಂದನೂ ವ್ಲಾಗ್ ಎಡಿಟಿಂಗ್ ಮಾಡು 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 ಎಷ್ಟಂದರೆ ಬರೀ ಇನ್ಸ್ಟಾಗ್ರಾಮಿಗೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನೇನೋ ಅಂತ ಅನ್ನಿಸ್ತಾಯಿದೆ. ಪಾಪ ಯೂಟ್ಯೂಬಲ್ಲಿ ನನಗೆ ವೀಡಿಯೋಸ್ನ, ಲಾಂಗ್ ವೀಡಿಯೋಸ್ಗಳನ್ನ ಎಡಿಟೇ ಮಾಡೋಕ್ಕಾಗ್ತಾಯಿಲ್ಲ, ಹಾಗಾಗ್ತಾಯಿದೆ.
ಇನ್ಮೇಲಾದರೂ ಅಪ್ಲೋಡ್ ಮಾಡ್ಬೋದು. ಬಟ್ ನಾನು ಇನ್ಸ್ಟಾಗ್ರಾಮಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ದೀನಿ. ಸೊ ನೀವು ಅಲ್ಲಿ ನನ್ನ ಫಾಲೋ ಮಾಡ್ಬೋದು ಬೇಕಾದರೆ. ಸೊ ಮದರ್ಸ್ ಡೇಗೆ ಯೂಶ್ವಲಿ ನಾನು ಪ್ರತಿ ವರ್ಷವೂ ಅಮ್ಮಂಗೆ ಒಂದು ಕೇಕ್ ತರಿಸ್ತೀನಿ. ತರಿಸ್ಬಿಟ್ಟು ನಾನು ಕಟ್ ಮಾಡ್ತೀನಿ. Because ಅಮ್ಮ ಅಥವಾ ನನಗೇನೂ ಕೇಳೋದಿಲ್ಲ, ನನ್ನ ಹತ್ರ ಏನೂ ಕೇಳಲ್ಲ ನಮ್ಮ ಮಮ್ಮಿ. ಆಯಿತಾ, ಇದು ಬೇಕು ಅದು ಬೇಕು, ನಂಗೆ ಅದು ಕೊಡಿಸು ಇದು ಕೊಡಿಸು ಅಂತ ನಮ್ಮ ಮಮ್ಮಿ ಏನೂ ಕೇಳಲ್ಲ. ಮನೇಲಿ ನನಗೆ ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ, ನನ್ನ ಪಾಪುನ ಚೆನ್ನಾಗಿ ನೋಡ್ಕೋತಾರೆ, ಎಲ್ಲ ಮಾಡ್ತಾರೆ. ಸೊ she deserve more ಅಂತ ನನಗನ್ಸುತ್ತೆ. ಅವ್ರ ಲೈಫಲ್ಲಿ ನೋಡಿರೋ ಅಂಥ ಒಂದು ಕಷ್ಟಗಳಿಗೆ ಅಟ್ಲೀಸ್ಟ್ ಮದರ್ಸ್ ಡೇ ಅಂತೂ ವಾರಕ್ಕೆ ಒಂದ್ಸರಿನಾರು ಇರಲೇಬೇಕು ಅಂತ ನನಗನ್ಸುತ್ತೆ. ನಮ್ಮ ಮಮ್ಮಿ ಯಾವಾಗ ಏನು ಕೇಳ್ತಾರೆ ನಾನು ಅದನ್ನು ತಂದ್ಕೊಡ್ತೀನಿ, ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದನ್ನು ತಂದ್ಕೊಡ್ತೀನಿ. ಆ್ಯಸ್ ಎ ಡಾಟರ್ ನನಗೆ ಅವ್ರಿಗೇನು ಬೇಕು ಅಂತ ನೀಡಿದೆ ಅಂತ ನನಗೆ ಗೊತ್ತಾಗುತ್ತೋ, ನನ್ನ ಕಣ್ಣಿಗೆ ಬಿದ್ದರೆ ಅದನ್ನು ನಾನು ತೊಗೊಂಬರ್ತೀನಿ. ಆ ರೀತಿ ಅಷ್ಟೇ ಜಗಳನೂ ಆಡ್ತೀನಿ, ಇಲ್ಲ ಅಂತಿಲ್ಲ, ಜಗಳ ಇರುತ್ತೆ, ಎಲ್ಲ ಇರುತ್ತೆ, ಎಲ್ಲ ಒಂದು ಮನೆ ಅಂದಮೇಲೆ ಎಲ್ಲ ಥರನೂ ಇದ್ದೇ ಇರುತ್ತೆ. ಸೊ ನಮ್ಮಮ್ಮಂಗೆ ಪೈನಾಪಲ್ ಕೇಕ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೆ ಅದನ್ನೇ ತೊಗೊಂಡು ಬಂದಿದ್ದೀನಿ ಪೈನಾಪಲ್ ಕೇಕು. ಮತ್ತು ಒಂದು ಜ್ಯೂಸ್ ಏನೋ ತರಿಸಿದ್ದೆ ನನಗೆ ಅಷ್ಟೇ, ಇನ್ನೇನೂ ಇಲ್ಲ. ಸಿಂಪಲ್ ಒಂದು ಮದರ್ಸ್ ಡೇ ಸೆಲೆಬ್ರೇಷನ್. ನೀವೆಲ್ಲ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿರ್ತೀರ I know. ನಾನು ಹೀಗೆ ಸಿಂಪಲಾಗೆ ಒಂದು ಕೇಕ್ ತರಿಸ್ಬಿಟ್ಟು ಮಾಡಿದ್ವಿ ಈ ರೀತಿ ಮದರ್ಸ್ ಡೇ ಸೆಲೆಬ್ರೇಷನ್ನು. ಇದಾ ಗೊತ್ತಿಲ್ಲಮ್ಮ, ಆಗಬೇಕ್ರಿ. ಸೊ ನನಗೊಂದು ಅಪ್ರಿಸಿಯೇಷನ್ ಬೇಕೇ ಬೇಕು. I am also a mother, so happy Mother's Day.
ನೀನು ಬಂದು ಕಟ್ ಮಾಡ್ಬೋದಾಗಿತ್ತಲ್ಲ.
ಪಾಪ ಕೈಲಿ.
ನಂಗೆ ನಮ್ಮ ಅಮ್ಮಂಗೆ ಕಟ್ ಮಾಡಿಸ್ಬೇಕು ಅಂತ ಇಷ್ಟ.
ಗಣೇಶನ ದೇವಸ್ಥಾನಕ್ಕೆ ಹೋಗಿ ಅವ್ರು ಕೊಡೋ ದುಡ್ಡು ಆ ದೇವ್ರಿಗೆ ಹಾಕ್ರಿ, ಅಲಂತರ ಹಾಕ್ಸ್ರಿ, ಸೂಪರ್ ಆಯ್ತದೆ ಅಂತದವಯ್ಯ.
ತಳಮ್ಮ.
ನಮ್ಮ ಮಕ್ಳಿಗೆಲ್ಲ ಅಲ್ಲೇ ಹಾಕ್ಸೋದು ಗೌರಮ್ಮ, ಯಾರ ಮಾತು ಕೇಳ್ಬೇಡ ನೀನು ಅಂತಾರೆ.
ಪೈನಾಪಲ್ ಸಕ್ಕ.
ಬೇಡವ ನಂಗೆ.
ಏ, ಪೈನಾಪಲ್ ಸಿಗ್ತಿದೆ ತಗೋ.
ತಿನ್ನಕ್ಕಾಯ್ತಿಲ್ಲ, ಇಲ್ಲ ತಿನ್ನಕ್ಕಾಯ್ತಿಲ್ಲ, ತಿನ್ನಕ್ಕಾಯ್ತಿಲ್ಲ.
ಯಾಕೆ?
ಸಿಹಿ ತಿನ್ನಕ್ಕಾಯ್ತಿಲ್ಲ ಯಾಕೋ. ಅವ್ರೇನಂತಾರೆ, ದೇವ್ರಿಗಿಂತ ದೊಡ್ಡವ್ರೇನಲ್ಲ ಮನುಷ್ಯರು ಗೌರಮ್ಮ, ಆ ಥರ ಹಾಕ್ಸೋಕೆ ಹೋಗ್ಬೇಡ ನೀನು, ಅದೇ ರೂಢಿ ಆಗತ್ತೆ. ಆಮೇಲೆ ಆಮೇಲೆ ಹುಷಾರು ತಪ್ಪಾಗ ಅದೇ ಮಾಡಿಸ್ಲೇಬೇಕಾಗುತ್ತೆ, ನೀನು ತಪ್ಸಂಗಿಲ್ಲ, ಕೊಡಕೋಬೇಡ ಸುಮ್ಮನೆ.
ಕೆಮ್ಮು ಜಾಸ್ತಿ ತಿನ್ನೋಕ್ಕಾಗಲ್ಲ. ಮತ್ತು ನನಗೇನು ಕೇಕ್ ಹೋದೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ.
ಯಂತ್ರ ಹಾಕ್ಸ್ರಿ.
ಒಂದ್ ಯಂತ್ರ ಹಾಕ್ಸ್ಕೊಂಡ್ ಬರ್ತಾರೆ.
ಅಂತ ಹೇಳ್ತಾವ್ರೆ.
ಕರೆಕ್ಟ್.
ನಮ್ಮ ಮಕ್ಳಿಗೆ ಹೆಂಗೆ ಮಾಡೋದು ಗೌರಮ್ಮ?
ಈಗ ಒಳ್ಳೆ ಬಿರಿಯಾನಿ ಊಟ ಆರ್ಡ್ರ್ ಮಾಡಿದ್ದೀವಿ ನೋಡಿ.
ಕಣ್ಣು ಎಲ್ಲ ಎಣ್ಣೆ.
ಗಾಳಿ ಆಂಜನೇಯನ ದೇವಸ್ಥಾನಕ್ಕಿಂತ ಬೇಕಾ?
ಚೆನ್ನಾಗಿ ಅವ್ರು ಏನು ಹೇಳಿದ್ರು ಗೊತ್ತಾ?
ಬಿರಿಯಾನಿ ಆರ್ಡರ್ ಮಾಡಿದ್ದೀವಿ.
ನಾವು ಮಾತಾಡ್ತೀವಿ ಮೊಮ್ಮಕ್ಕಳು. ಏನ್ ಗೊತ್ತಾ ಗೌರಮ್ಮ, ಅವಾಗಿದ್ರು ಎಣ್ಣೆ ಅಂಗಡಿಯವರು ಅಂತಿದ್ರು ಅವಾಗ.
ಬಿರಿಯಾನಿ ತಿನ್ನೋದು ಇವಾಗಷ್ಟೇ. ಮದರ್ಸ್ ಡೇ ಸ್ಪೆಷಲ್ ಅಂತ ಹೇಳಿಬಿಟ್ಟು ಬಿರಿಯಾನಿನ ತರಿಸಿದ್ದೆ ನಾನು. ಯೂಶ್ವಲಿ ಗುಂಡು ಪಲಾವಿಂದ ತರಿಸ್ತೀವಿ, ಅದೇ ನಮಗೆ ಹತ್ತಿರ ಇರೋದು, ಹಾಗಾಗಿ ತರಿಸ್ಕೊತೀವಿ. ಮತ್ತು ಇವಾಗ ಏನು ಗೊತ್ತಾ, ಝೊಮ್ಯಾಟೊ ಮತ್ತು ಸ್ವಿಗ್ಗಿ ಅದೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ, ಏನೂ ಆರ್ಡರ್ ಮಾಡೋಕ್ಕಾಗಲ್ಲ. ಮತ್ತು ಝೆಪ್ಟೋ ಅದೆಲ್ಲ ಹೇಗೆ ಅಂದರೆ, ಓಹೋ, ನಾವು ದುಡ್ದಿದ್ದೆಲ್ಲ ಹಾನೆಸ್ಟ್ಲಿ ಏನಾದರೂ ಇವ್ರ ಕೈಲಿ ಹಾಕ್ಬಿಟ್ರೆ ಮುಗೀತು, ನಾವು ಒಂದು 10 ವರ್ಷದೊಳಗೆ ಎಲ್ಲ ಕಳ್ಕೊಂಡು ಬೀದಿಗೆ ಬರಬೇಕು. ಆ ಥರ ಝೆಪ್ಟೋ ಎಲ್ಲ ಸ್ಕ್ಯಾಮು. ಹಾನೆಸ್ಟ್ಲಿ ನಂಗೆ ಮೊನ್ನೆ ಮೊನ್ನೆವರೆಗೂ ನಾನು ಬರೀ ಝೆಪ್ಟೋ ಮೇಲೆ ಡಿಪೆಂಡ್ ಆಗಿದ್ದೆ. ಇವಾಗ ಅನ್ನಿಸ್ತಿದೆ ಬೇಡ, ಆರ್ಡ್ರ್ ಮಾಡಿದೆ ಮನೇಲೇ ಕೂತ್ರೂ ಎಷ್ಟೋ ಓಕೆ ಅನ್ನೋ ಥರ. ನಿಜವಾಗ್ಲೂ ಝೆಪ್ಟೋ ಎಲ್ಲ ಯಾರೂ ಮಾಡಬೇಡಿ, ಯೂಸ್ ಮಾಡ್ತಾಯಿದ್ರೆ ತುಂಬಾ ತುಂಬ ದುಡ್ಡು ಎಳೀತಾರೆ ಅದರಲ್ಲಿ. ಇವಾಗ ನೆಕ್ಸ್ಟ್ ಡೇ ನಾವು ಪಾಪುಗೆ ಎಣ್ಣೆ ಅಂಗಡಿ ಕರ್ಕೊಂಡು ಹೋಗ್ತಾ ಇದ್ವಿ. ಪಾಪು ನೋಡಿ ಹೆಂಗೆ ಕೂತ್ಕೊಂಡು ಅವಳೆ ಸುಮ್ಮನೆ. ಅವಳಿಗೆ ಜ್ವರ ಬರಲಿಲ್ಲ ಸದ್ಯ, ಅದೊಂದೇ ಒಂದು ನಾನು ನಿಜವಾಗ್ಲೂ ದೇವ್ರ ಹತ್ರ ನಾನು ಬೇಡ್ಕೊಂಡಿದ್ದು ಪೂಜೆ ಮಾಡ್ಬೇಕಾದ್ರೆ ಜ್ವರ ಮಾತ್ರ ಕೊಡಬೇಡ, ಯಾಕೆಂದರೆ ಕೆಮ್ಮು ಜ್ವರ ಎಲ್ಲ ಒಟ್ಟೊಟ್ಟಿಗೆ ಬಂದುಬಿಟ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡುತ್ತೆ ಮಕ್ಳಿಗೆ ಪಾಪ. ಇವಳಿಗೆ ಕೆಮ್ಮು ಬಂತು, ಶೀತನೂ ಆಗಲಿಲ್ಲ ಸದ್ಯಕ್ಕೆ, ಕೆಮ್ಮು ಬಂತು. ಕೆಮ್ಮು ಬಂದಮೇಲೆ ಒಂದು ಸ್ವಲ್ಪ ಕೆಮ್ಮಿ ಕೆಮ್ಮಿ ಫುಲ್ಲು ಸೋತೋದ್ಲು. ಆಮೇಲೆ ಇಲ್ಲಿ ಎಣ್ಣೆ ಅಂಗಡಿಗೆ ಕರ್ಕೊಂಡು ಬಂದಮೇಲೆ ಅವರು ಇಲ್ಲ ಪಾಪುಗೆ ತುಂಬ ದೃಷ್ಟಿಯಾಗಿದೆ ಅಂದ್ಬಿಟ್ಟು ಅವ್ರು ಏನೋ ಮಾಡ್ತಾರೆ, ಹಿಂಗೆ ಕಣ್ಣು ರೆಪ್ಪೆ ಹಿಂಗೇನೋ ಕಿತ್ಬಿಟ್ಟೋದು ಏನೋ ಹಿಂಗೆ ಮಾಡ್ತಾರೆ. ಅದನ್ನು ಹಾಗೆ ಇದು ಮಾಡಿಕೊಂಡು ಒಂದು ಧೂಳು ಬರುತ್ತಾ?
ಧೂಳು ಬರುತ್ತಾ?
ಹಾಕ್ಸ್ಕೊಂಡು ಬಂದ್ವಿ.
ನೀನು ಮುಚ್ಕೊ, ನಾನೇ ಮುಚ್ಚಬೇಡ. ನೀನು ಮುಚ್ಕೊ.
ಆಟೋದಲ್ಲಿ ಹೋಗ್ತಾ ಇದ್ವಿ, ಧೂಳು ಬರುತ್ತೆ ಕಣ್ಣು ಮುಚ್ಕೊ ಅಂದರೆ ನನ್ನ ಕಣ್ಣು ಮುಚ್ತಾ ಇದ್ಲು ಅವಳು ಆ ಥರ. ಸೊ ಇದು ಈ ಟೆಂಪಲ್ಲು ತುಂಬ ಪವರ್ಫುಲ್ ಟೆಂಪಲ್ ಅಂತ ಎಲ್ಲರೂ ಹೇಳ್ತಾರೆ. ನಮಗೆ ಸುಮಾರು ಜನ ಸಜೆಸ್ಟ್ ಮಾಡಿದ್ರು ಎಣ್ಣೆ ಅಂಗಡಿ ಕರ್ಕೊಂಡು ಹೋಗ್ತಾ ಐತೆ ಹಾಕ್ಸಿ ಮಗುಗೆ ಬೇಗ ಹುಷಾರಾಗ್ತಾಳೆ ಅಂತ ಹೇಳ್ಬಿಟ್ಟು. ನೀವು ನಂಬ್ತಿರೋ ಬಿಡ್ತಿರೋ, ಅವತ್ತಿಂದ ಅಲ್ಲಿ ಕರ್ಕೊಂಡೋಗಿ ಬಂದ್ವಿ. ಬಂದು ನೆಕ್ಸ್ಟು ಡೇಯಿಂದ ಅವಳಿಗೆ ಆರಾಮಾಗಾದ್ಲು, ನಿಜವಾಗ್ಲೂ ಆರಾಮಾಗಾದ್ಲು. ನಾನು ಸುಮ್ಮನೆ ಹೇಳ್ತಿಲ್ಲ, 1-2 ದಿವಸ ಗ್ಯಾಪಲ್ಲೆಲ್ಲ ಹೇಳ್ತಿರೋದು. ಅವತ್ತು ಅಲ್ಲಿವರೆಗೂ ಅವಳು ಆಟನೂ ಆಡ್ತಿರ್ಲಿಲ್ಲ, ಏನೂ ಇಲ್ಲ, ಒಂಥರ ಸಪ್ಪಗೆ ಮೆತ್ತೆ ಥರ ಆಗೋಗ್ಬಿಟ್ಟಿಲ್ಲ ಆಯಿತಾ. ಕೋ ಇನ್ಸಿಡೆನ್ಸ್ ಅಥವಾ ಏನಾದರೂ ಹೇಳ್ಬೋದು. ನಾವು ಅಲ್ಲಿ ಕರ್ಕೊಂಡೋಗಿ ಬಂದಮೇಲೆ ನಿಜವಾಗ್ಲೂ ಅವಳು ಒಂಥರ ಆ್ಯಕ್ಟಿವ್ ಆದ್ಲು, ಚೆನ್ನಾಗಾದ್ಲು. ಏನಾದ್ರು ಕೊಟ್ಟರೆ ತಿನ್ನೋದು ಅದೆಲ್ಲ ಮಾಡಿದ್ಲು. ಹಣ್ಣೆಲ್ಲ ತಿನ್ಸೋಕೆ ಸ್ಟಾರ್ಟ್ ಮಾಡಿದ್ದೀವಿ ಇವಾಗ. ಸೊ ಹಾಗಾಗಿ ಇಲ್ಲಿ ಈ ಟೆಂಪಲ್ದು ವಿಶೇಷ ಏನು ಗೊತ್ತಾ, ತುಂಬ ಜನ ಬಂದಿರ್ತಾರೆ ಮತ್ತು ಸುಮಾರು ಜನ ಮುಸ್ಲಿಮ್ಸ್ ಬರ್ತಾರೆ ಈ ಟೆಂಪಲ್ಗೆ. ಇದು ಹಿಂದೂ ಟೆಂಪಲ್ಲು, ಬಟ್ ತುಂಬ ಜನ ಮುಸ್ಲಿಮ್ಸ್ ಬರ್ತಾರೆ ಆಯಿತಾ.
ಚೆನ್ನಾಗಿದೆ ಅಂತ ಅನ್ನಿಸ್ತು, ರಿಸಲ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ ಪರ್ಸ್ನಲಾಗೆ. So end of the day ನಮಗೇನೂ work ಆಗಿಲ್ಲ ಅಂದರೆ ನಾವು ಹೋಗೋದೇ ದೇವ್ರ ಹತ್ರ, ಏನಾದರೂ ಒಂದು ಸೊಲ್ಯೂಷನ್ ಸಿಗತ್ತಾ ಅಂತ. ಹಂಗೆ ನಾನು ಮಾಡಿದ್ದು ಅಷ್ಟೇ, ಇನ್ನೇನಿಲ್ಲ. ಬಟ್ ತುಂಬ ರಶ್ ಇರುತ್ತೆ ಈ ಟೆಂಪಲ್ಲು. ಅವತ್ತೇನೋ ನಾವು ಹೋಗಿದ್ದ ದಿವಸ ಓಕೆ, ಅಲ್ಲೂ ನಿಂತ್ಕೊಂಡ್ವಿ, 1 ಅವರ್ ಆಯಿತು ನಾವು ಹೋಗೋಕ್ಕೂ. ನೋಡಿ ಪಾಪುಗಿಲ್ಲಿ ನಮ್ಮ ಮಮ್ಮಿ ಹಾಲು ಕೊಡ್ತಾ ಅವರೇ ಹಾಲು ಕುಡಿತಾ ಇದ್ದಾಳೆ. ಆ ರೀತಿ ಎಲ್ಲ ಹಾಲು ಕೊಟ್ಕೊಂಡು ಇವಾಗ ಟೆಂಪಲಲ್ಲಿ ಹಂಗೆ ನಿಂತ್ಕೊಂಡು ಲೈನಲ್ಲಿ ಹಿಂಗೆ ಹೋಗಬೇಕು, ಹಿಂಗೆ ಲೈನಲ್ಲಿ ನಿಂತ್ಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು. ಸ್ಪೆಷಲ್ ಎಂಟ್ರಿಗೆ 500 ರುಪೀಸ್ ಚಾರ್ಜ್ ಮಾಡ್ತಾರೆ, ಅದರ್ವೈಸ್ 200 ರುಪೀಸ್ ಚಾರ್ಜ್ ಮಾಡ್ತಾರೆ. ನಾವೇನು ಸ್ಪೆಷಲ್ ಎಂಟ್ರಿಯಲ್ಲಿ ನಿಂತಿಲ್ಲ, ನಾರ್ಮಲಲ್ಲೇ ನಿಂತಿದ್ವಿ. 500 ರೂಪಾಯಿ ಏನಕ್ಕೆ, ಅವ್ರಿಗೊಬ್ರನ್ನ ಬಿಡ್ತಾರೆ, ಈ ಕಡೆಯಿಂದ ಒಬ್ರನ್ನ ಬಿಡ್ತಾರೆ ಅಷ್ಟೇ. ಅದಕ್ಕೆ ಯಾಕೆ 500 ರುಪೀಸ್ ಅಂದ್ಬಿಟ್ಟು ನಾವು ಅಲ್ಲೇ ನಿಂತ್ಕೊಂಡ್ವಿ ಹಂಗೆ. ಅಷ್ಟೇ ಗೈಸ್. ಇವತ್ತು ಇದು ನೋಡಿ, ಈ ಟೆಂಪಲ್ ನೋಡ್ಕೊಳ್ಳಿ, ನಿಮ್ಗೆ ಯಾರಿಗಾದ್ರು ಹೋಗ್ಬೇಕಂದ್ರೆ ಕಾಟನ್ ಪೇಟೆಲ್ಲಿ ಒಂದಿದೆ, ಮಾಗಡಿ ಹತ್ರ ಒಂದಿದೆ. ಸೊ ಹೋಗಿ ಬನ್ನಿ ಬೇಕಾದರೆ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಅಂದರೆ ಮಕ್ಳಿಗೆ ಜ್ವರ, ಶೀತ, ಕೆಮ್ಮು, ಆ ಕೆಮ್ಮು ಶೀತಕ್ಕೆಲ್ಲ ಇಂಗ್ಲೀಷ್ ಮೆಡಿಸಿನ್ ಎಲ್ಲ ಮಾಡ್ತಿರ್ತೀರಲ್ಲ, ಕೆಲವೊಂದು ಮಕ್ಳಿಗೆ ದೃಷ್ಟಿ ಆಗ್ಬಿಡತ್ತೆ ಜಾಸ್ತಿ ದೃಷ್ಟಿಯಾಗಿ. ಆಮೇಲೆ ನೀವು ನೋಡಿ ಟೆಂಪಲ್ ಹೆಂಗಿದೆ ಅಂತ, ಎಷ್ಟು ಭಯಂಕರವಾಗಿದೆ ದೇವ್ರೇ. ಸೊ ದೃಷ್ಟಿ ತೆಗಿತಾರೆ ಅಷ್ಟೇ, ದೃಷ್ಟಿ ತೆಗೆದ್ಬಿಟ್ಟು ತಾಯ್ತೆಲ್ಲ ಹಾಕ್ಬಿಟ್ಟು ಕಳಿಸ್ತಾರೆ. ಆ ರೀತಿ ಯಾವ ಮಕ್ಳಿಗೆ ಸಿಕ್ಕಾಪಟ್ಟೆ ದೃಷ್ಟಿಯಾಗಿ ತೆಳ್ಳಗಾಗಿರ್ತಾರೆ, ಊಟ ಮಾಡ್ತಿರಲ್ಲ, ಏನೂ ಇಲ್ಲ ಅಂತ ಮಕ್ಳಂಗೆ ಇಲ್ಲಿ ಕರ್ಕೊಂಬಂದ್ಬಿಟ್ಟು ಹಿಂಗೆ ಮಾಡ್ತಾರೆ ಅಷ್ಟೇ, ಇನ್ನೇನಿಲ್ಲ. ಓಕೆನಾ? ಇತ್ತು ಮಮ್ಮಿ ಇವಾಗ ಹೋದರು, ಮಮ್ಮಿ ಕುತ್ಕೊಂಡು ಹೇಳಿದ್ರು ಈ ಥರ ಹಿಂಗೆ ಸಾವಿನ ಮನೆಗೆಲ್ಲ ಹೋಗಿ ಬಂದ್ವಿ, ಅದಾದಮೇಲೆ ಅವಳು ಈ ಥರ ಊಟ ಎಲ್ಲ ಬಿಟ್ಬಿಟ್ಟಿದ್ದಾಳೆ, ಹೀಗೆಲ್ಲ ಆಯಿತು ಅಂತ ಹೇಳಿದ್ದಕ್ಕೆ ಅವರು ಇಲ್ಲ ಮಕ್ಕಳನ್ನೆಲ್ಲ ಸ್ಟ್ರಿಕ್ಟಾಗೆ ನೀವು ಸಾವಿನ ಮನೆಗೆ ಎಲ್ಲೂ ಕರ್ಕೊಂಡು ಹೋಗಬೇಡಿ ಅಂತ ಹೇಳಿದ್ರು. ಆಮೇಲೆ ಸ್ಮಶಾನದ ಹತ್ರ ಅಲ್ಲೆಲ್ಲ ಎಲ್ಲೂ ಕರ್ಕೊಂಡು ಹೋಗಬಾರ್ದು ಅಂತ ಹೇಳಿದ್ರು ಮಕ್ಕಳನ್ನ. ಅದು ಏನಂತ ಹೇಳಿದ್ರೆ ನಮಗೆ ನೆಗೆಟಿವ್ ವೈಬ್ ನಮಗೆ ಒಂದೊಂದು ಸಾರಿ ಇದು ಅನಿಸುತ್ತೆ, ಬಟ್ ಮಕ್ಳಿಗೆ ಅದು ಬೇಗ ಇಂಪ್ಯಾಕ್ಟ್ ಆಗತ್ತಂತೆ ನೆಗೆಟಿವ್ ಎನರ್ಜಿ ಅನ್ನೋದು. ಸೊ ಹಾಗಾಗಿ ಹೋದ್ರೂ ಕೂಡ ಸ್ವಲ್ಪ ದೂರ ನಿಂತ್ಕೊಳ್ಳಿ, ಎಲ್ಲೋದ್ರೂ ಹತ್ರ ಎಲ್ಲ ಹೋಗಬೇಡಿ ಅಂತ ಹೇಳಿದ್ರು. ನಮಗೂ ಮೇಕ್ ಸೆನ್ಸ್ ಅಂತ ಅನ್ನಿಸ್ತು, because ಇದಕ್ಕಿಂತ ಮುಂಚೆನೂ ನಾವು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ. ಒಂದ್ಸಲ ಸ್ಮಶಾನ ಕರ್ಕೊಂಡು ಹೋಗ್ಬಿಟ್ಟು ದಬಾರ್ ಅಂತ ಅಲ್ಲಿಂದ ಬರ್ತಿದ್ದಂಗೆ ಬಿದ್ದು ಮೂತಿ ಎಲ್ಲ ಹೊಡ್ಕೊಂಡಿದ್ಲು, ಬಾಯೊಳಗೆ ಫುಲ್ ಬ್ಲಡ್ ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿತ್ತು. ಹಾಗೆ ಇದು ತುಂಬ ಸರಿ ಎಕ್ಸ್ಪೀರಿಯನ್ಸ್ ಆಗಿದೆ. ಬಟ್ ಏನು ಮಾಡೋದು, ನಮಗೆ ಈ ವರ್ಷ ನಿಜವಾಗ್ಲೂ ಚೆನ್ನಾಗಿಲ್ಲ. ಹಾಗೆ ಏನೋ ಮಾಡ್ತಾಯಿದ್ದೀವಿ ಅಷ್ಟೇ. ಓಕೆ ಗಾಯ್ಸ್, I hope ಇವತ್ತಿನ ವೀಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ please hit like, share and comment. ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye and take care. ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡ್ಬೋದು, ಅಲ್ಲಿ ಫ್ಯಾಷನ್ ಕಂಟೆಂಟ್ನ ಹಾಕ್ತಾ ಇರ್ತೀನಿ. ಸೊ ಅಲ್ಲಿ ಫಾಲೋ ಮಾಡೋದ್ರಿಂದ ನಿಮಗೆ ಡ್ರೆಸ್ ಅಥವಾ ಯಾವುದೇ ನಾನು ಆಕ್ಸೆಸರೀಸ್ ಏನಾದ್ರು ಬೈ ಮಾಡಿದರೆ ಅದರ ಲಿಂಕ್ ಎಲ್ಲ ನಿಮಗೆ ಶೇರ್ ಆಗುತ್ತೆ ಡೈರೆಕ್ಟಾಗಿ. ಸೊ ಅಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಓಕೆ, ಬಾಯ್.